ಇವಾಗಲೇ ಒಂದು ಯಾರೋ ಸೂಟ್ ಕೇಸ್ ಇಟ್ಟಿದ್ರು, ಅವಾಗ್ಲೇ ಭಯ ಆಯ್ತು. ಅವ್ರು ಅಲ್ಲಿ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದಾರೆ, ಸೂಟ್ ಕೇಸಲ್ಲಿ ಇಟ್ಬಿಟ್ಟು ತಿಂಡಿ ತಿನ್ನಕ್ ಒಳಗ್ ಹೋದ್ರು.
ಭಯ ಇಲ್ಲ ನಿಮಗೆ?
ಸರ್ ಭಯ ಏನಿಲ್ಲ ಸರ್, ಭಯ ಏನು ಕೊಡಬೇಕು, ನಾವೇನು ಪಾಕಿಸ್ತಾನದವರ?
ಅವ್ರು ಮಾಡಿರೋ ತಪ್ಪು, ಅದು ಯಾರು ಮಾಡಿದಾರೋ ಸೊ ಅದಕ್ಕೆಲ್ಲ ನಾವು ಹೆದರ್ಕೊಂಡು ಜೀವನ ಮಾಡಕ್ ಆಗಲ್ಲ.
ಈ ತರ ಕ್ರೌಡೆಡ್ ಪ್ಲೇಸಸ್ ನೋಡ್ಕೊಂತಾರೆ, ಸ್ವಲ್ಪ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ.
ಇವಾಗ ಏನಾದ್ರು ಆ ಟೈಮಲ್ಲಿ ನೀವು ಅಲ್ಲೇ ಅದೇ ಹೋಟ್ಲಲ್ಲಿ ಇದ್ದಿದ್ರೆ ನೀವ್ ಏನ್ ಮಾಡ್ತಿದ್ರಿ ಸರ್?
ನೋಡಿ, ಮತ್ತೆ ಚೈನಾ ಹೋಟೆಲ್ಸ್ ಬ್ಯಾಂಗ್ಳೂರಲ್ಲಿ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಅದನ್ನ ಜಾಸ್ತಿ ಒಂದು ಲೆವೆಲ್ ನ ಕಡಿಮೆ ಮಾಡೋದಕ್ಕೋಸ್ಕರ ಮಾಡಿದ್ರೆ ಮಾಡಿರ್ಬೋದು.
ಎಷ್ಟು ಬಾಂಬ್ಗಳಾದ್ರೂ ಆಗ್ಲಿ, ಎಷ್ಟು ಸ್ಕೇರ್ ಆದ್ರೂ ಆಗ್ಲಿ, ದೇಶ ಮುಂದುವರಿಬೇಕು.
Rameshwaram cafe ಒಂದು ಬೆಂಗಳೂರಲ್ಲಿ ಏನ್ ನಡೆದ್ರು ಒಂದು ಎಮೋಷನ್ ಅಂತಾನೆ ಅಂತೀವಿ. ಯಾವ್ದೋ ಗೇಮ್ ಹೋದ್ರೆ, ಕ್ರಿಕೆಟ್ ಆಡಿದ್ರೆ RCB ಅಂದ್ರೆ ಒಂದು ಎಮೋಷನ್.
ಕ್ವಾಲಿಟಿ ವೈಸ್
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ ನೀವು?
ಇವ ಇದೆ ಫಸ್ಟ್ ಟೈಮ್ ಸರ್, ಫಸ್ಟ್ time.
ಮಕ್ಕಳು ಬರ್ತಾ ಇದ್ರು,
ಮಕ್ಕಳು ಬರ್ತಾ ಇದ್ರು,
ಅದಕ್ಕೆ ಫಸ್ಟ್ ಟೈಮ್ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫಸ್ಟ್ ಟೈಮ್ ಬಂದಿದೆ. ಟೇಸ್ಟ್.
ಹೌದು ಹೌದು.
ಹೇಗಿತ್ತು ಎಲ್ಲ?
ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ, ದೋಸೆ ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್
ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ.
ಇವಾಗ ಒಂದು ಇನ್ಸಿಡೆಂಟ್ ಆಯ್ತು ಗೊತ್ತಿರ್ಬೋದು.
ಗೊತ್ತು ಗೊತ್ತು ಗೊತ್ತು.
ಅದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಏನಾದ್ರು ಭಯ ಇರೋದು, ಯಾಕಪ್ಪ?
ಇಲ್ಲ, ಆ ಥರದ್ದೇನು ಭಯ ಏನು ಇಲ್ಲ. ಅವ್ರು ಮಾಡಿರೋ ತಪ್ಪು, ಅದು ಯಾರು ಮಾಡಿದಾರೋ ಸೊ ಅದಕ್ಕೆಲ್ಲ ನಾವು ಹೆದರ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. We have to face ಎಲ್ಲಾರನ್ನು ಧೈರ್ಯವಾಗಿ
ಹೌದು ಸರ್, ಫೇಸ್ ಮಾಡ್ಬೇಕು ನಾವು.
ಅದು
ಅದಾಗ ಪ್ರೊಟೆಕ್ಷನ್.
ಸ್ವಲ್ಪ ಎಲ್ಲಿ ಹೋದ್ರು ಸ್ವಲ್ಪ ನೋಡ್ತಾ ಇರ್ಬೇಕು, ಅಕ್ಕಪಕ್ಕ ಎಲ್ಲ.
Security protection ಇರ್ಬೇಕು.
ಸೊ ಎಚ್ಚರಿಕೆ ವಹಿಸ್ಕೋಬೇಕು ಎಲ್ಲಾರು, ಸಾರ್ವಜನಿಕರು ಅಷ್ಟೇನೆ, ಇದು ಸೆಕ್ಯೂರಿಟಿ ಅವರು ಸ್ವಲ್ಪ ನೋಡ್ಕೋತಾ ಇರ್ಬೇಕು. ಇವಾಗಲೇ ಒಂದು ಯಾರೋ ಸೂಟ್ ಕೇಸ್ ಇಟ್ಟಿದ್ರು, ಅವಾಗ್ಲೇ ಭಯ ಆಯ್ತು. ಅವ್ರು ಅಲ್ಲಿ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದಾರೆ, ಸೂಟ್ ಕೇಸಲ್ಲಿ ಇಟ್ಬಿಟ್ಟು ತಿಂಡಿ ತಿನ್ನಕ್ ಒಳಗ್ ಹೋದ್ರು. ಭಯ, ಹೌದು.
ತುಂಬಾ ಭಯ ಆಗುತ್ತೆ, ಹೊರಗಡೆ ಕೂತ್ಕೊಳ್ಳೋಕೆ ಆಗೋದಿಲ್ಲ.
ಇಲ್ಲ ಇಲ್ಲ,
ಬೆಂಗಳೂರಲ್ಲಿ ಭಯ ಪಟ್ಕೊಂಡು ಬಾಳ್ಬೋದಾ?
ಆಗಲ್ಲ ಆಗಲ್ಲ, ಇಲ್ಲ, ಆ ಥರ ಏನೇ ಅವ್ರು ಹೆದರ್ಸಕ್ ಮಾಡಿದ್ದಾರೆ.
ಆಗಲ್ಲ ಸರ್.
ಆದ್ರೆ ನಾವ್ ಯಾವ್ದಕ್ಕೂ ಹೆದ್ರಲ್ಲ, ಜನಕ್ಕೆ ಅದೇ ಹೇಳ್ಬೇಕು.
ಯಾವಾಗ್ಲೂ ಆಲ್ಮೋಸ್ಟ್ ತಿಂಗ್ಳಿಗೆ ಒಂದ್ಸತಿ ಎರಡ್ ಸತಿ ಬರ್ತಾ ಇರ್ತೀವಿ.
ಪಾಸಿಟಿವ್ ಆಗಿ ಏನಾದ್ರು Rameshwaram cafe ಬಗ್ಗೆ ಹೇಳ್ಬೇಕು.
ಅಂದ್ರೆ ಶುಚಿ ಮತ್ತೆ ರುಚಿಗೆ ಒಳ್ಳೆ ಪ್ಲೇಸು. ಯಾವಾಗಲೂ ಹೈಜಿನಿಕ್ ಆಗಿರುತ್ತೆ, ಪ್ಲಸ್ ಟೇಸ್ಟಿ ಇರುತ್ತೆ. ಆ ಫುಡ್ ಅಲ್ಲಿ ಆ ಫ್ರೆಶ್ನೆಸ್ ಅನ್ನೋದು ಯಾವಾಗಲೂ ಲೈವ್ ಆಗಿರುತ್ತೆ. ಯಾವಾಗಲೂ ಸ್ವಲ್ಪ ತುಂಬಾ ಕ್ರೌಡೆಡ್ ಆಗಿರುತ್ತೆ. ಬಟ್ ಬಂದಾಗ ಕೂತ್ಕೊಳ್ಳೋಕೆ ಮತ್ತೆ ಇದಕ್ಕೆ ಪ್ಲೇಸು ಮತ್ತೆ ಇದು ಸ್ವಲ್ಪ ಕಂಜೆಸ್ಟೆಡ್ ಆಗಿದೆ. ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ಇಲ್ಲಿ ಪಾರ್ಕಿಂಗ್ ಪ್ಲೇಸು ಸ್ವಲ್ಪ ಸಿಗೋದಿಲ್ಲ. ನೀವು ಕಾರಲ್ಲಿ ಬಂದ್ರೆ, ಇದ್ರಲ್ಲಿ ಬಂದ್ರೆ ಪಾರ್ಕಿಂಗ್ ಸಿಗಲ್ಲ.
ಕ್ರೌಡ್ ಆ ಥರ ಇರುತ್ತೆ.
ಕ್ರೌಡ್ ಆ ಥರ ಇರುತ್ತೆ ತುಂಬಾ. ನಮ್ಗೆ ಹಳ್ಳಿಯಲ್ಲಿ ಏನು ಒಂದು ಸೊಗಡು, ಆ ರುಚಿ ಇರುತ್ತೆ, ಅದನ್ನ ನಾವು ಇಲ್ಲಿ ನೋಡ್ಬೋದು. ನಾರ್ಮಲ್ ಹೋಟೆಲಲ್ಲಿ ಆ ಒಂದು ಟೇಸ್ಟ್ ಸಿಗೋದಿಲ್ಲ. ಕೆಲವೊಂದು ಪ್ಲೇಸ್ ಅಲ್ಲಿ ಇದೆ, ಬಟ್ ಸ್ಪೆಸಿಫಿಕ್ ಆಗಿ ಐಡೆಂಟಿಕಲ್ ಆಗಿರುವಂತ ಪ್ಲೇಸ್ ಅಲ್ಲಿ ಮಾತ್ರ ಸಿಗುತ್ತೆ. ಅದು ನಾವಿಲ್ಲಿ ಹಳ್ಳಿಯಲ್ಲಿ ಏನ್ ರುಚಿ ನೋಡ್ತೀವಿ, ನೀರು ದೋಸೆ ಇರ್ಬೋದು, ಬೇರೆ ತಿಂಡಿ ಇರ್ಬೋದು, ಇಲ್ಲಿ ಸಿಗುತ್ತೆ ಅದನ್ನು.
Rameshwaram cafe ಹೆಸರಾಗಿ ಹೇಗೆ ಅಂತ?
ಅದು ಕಂಪ್ಲೀಟ್ ನನಗೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಗೊತ್ತಿದೆ ಅಷ್ಟೇ, ಡೀಟೇಲ್ ಆಗಿ ಗೊತ್ತಿಲ್ಲ. ಅಂದ್ರೆ ಯಾರೋ ಇಬ್ರು ಸ್ನೇಹಿತರು ಸೇರ್ಕೊಂಡು ಇದ್ ಮಾಡಿರೋದು ಅಂತ ಇಲ್ಲಿ ಗೊತ್ತು. ಅಂಡ್ ಆಲ್ಸೋ ಚೆನ್ನೈಯಲ್ಲಿ ಮತ್ತೆ ಬೇರೆ ಕಡೆಯಿಂದ ವೀಕೆಂಡ್ಸ್ ಅಲ್ಲಿ ಬಂದು ನಮ್ಗೆ ಗೊತ್ತಿರ್ತಕ್ಕಂಥವ್ರು ರಾಮೇಶ್ವರಂ ಕೇರ್ ಪುರಂ ಅಲ್ಲಿ ಏನ್ ಮಾಡ್ತಾರೆ, ವೀಕೆಂಡ್ಸ್ ಅಲ್ಲಿ ಬಂದು ಅಲ್ಲಿ ವರ್ಕ್ ಮಾಡಿ ಮತ್ತೆ ಅವ್ರು ಚೆನ್ನಾಗಿ ರಿಟರ್ನ್ ಹೋಗ್ತಾರೆ. ಅಂದ್ರೆ ಅಷ್ಟು ಫೆಮಿಲಿಯರ್ ಆಗಿ ಎಲ್ಲಾ ಕಡೆ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಅಂದ್ರೆ ಗೊತ್ತಿರಲ್ಲ, ಏನಾದ್ರು ಅನುಮಾನಾಸ್ಪದವಾಗಿ ಯಾವ್ದಾದ್ರು ಒಂದು ಬ್ಯಾಗ್ ಅಥವಾ ಏನಾದ್ರು ನೋಡಿದ್ರೆ ಅದು ಇಮಿಡಿಯೇಟ್ ಆಗಿ ನಾವು ಯಾರಿಗೆ ತಿಳಿಸ್ಬೇಕು ಅವ್ರಿಗೆ ಕಮ್ಯುನಿಕೇಟ್ ಮಾಡ್ತಕ್ಕಂಥದ್ದು ಒಂದು ನಮ್ ಸಿವಿಲಿಯನ್ ಜವಾಬ್ದಾರಿ.
ಗೊತ್ತಿರಲ್ಲ ಅವ್ರು ಯಾರಂತ.
ಯಾರು ಅಲ್ಲಿಗೆ ಬರ್ತಾರೆ ಅವ್ರದ್ದೊಂದು ಜವಾಬ್ದಾರಿ ಆಗಿ ಇರ್ಬೇಕು. ಯಾಕಂದ್ರೆ ಈಗ ರೀಸೆಂಟ್ ಆಗಿ ಇನ್ಸಿಡೆಂಟ್ ಆಗಿರೋದ್ರಿಂದ ನಾವು ಅದನ್ನ ಅರ್ಥಕೊಂಡು ಅದನ್ನ ಕಮ್ಯುನಿಕೇಟ್ ಮಾಡ್ಬೇಕಾಗಿರೋದು ಲೋಕಲ್ ಸಿವಿಲಿಯನ್ ಯಾರಲ್ಲಿ ಹೋಟ್ಲಿಗೆ ಬರ್ತಾರೆ ಅವ್ರ ಜವಾಬ್ದಾರಿ ಆಗಿರುತ್ತೆ.
ಇಲ್ಲ, ಯಾವ್ದು ಬಿಟ್ರು ತಿನ್ನೋದು ಕುಡಿಯೋದು ಬಿಡಕ್ಕಾಗಲ್ಲಲ್ಲಪ್ಪ. ಎಷ್ಟು ಬಾಂಬ್ಗಳಾದ್ರೂ ಆಗ್ಲಿ, ಎಷ್ಟು ಸ್ಕೇರ್ ಆದ್ರೂ ಆಗ್ಲಿ, ದೇಶ ಮುಂದುವರಿಬೇಕು. ಸ್ವಲ್ಪ ಸೆಕ್ಯೂರಿಟಿ ಲ್ಯಾಬ್ಸ್ ಇದೆ, ಅದನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಿಜ ಇಂಥ ದೇಶ ಇಲ್ಲ. ಬೇರೆ ದೇಶಗಳು ಕಂಪೇರ್ ಮಾಡ್ಕೊಂಡ್ರೆ.
ಅಷ್ಟೇ, ಏನ್ ಬ್ಲಾಸ್ಟ್ ಮಾಡಿದ್ರು ಅಷ್ಟೇ, ನಾವು ಬರೋ ಕಡೆ ಬರ್ತೀವಿ, ತಿನ್ನೋದು ತಿಂತೀವಿ.
ಅಷ್ಟೇ
ಹೌದಪ್ಪ, ಹೌದು.
ಗ್ರಾಚಾರ ಕೆಟ್ರೆ ಯಾವತ್ತಿದ್ರು ಏನಾದ್ರು ಆಗತ್ತೆ.
ತಿನ್ನೋದು ಕುಡಿಯೋದು ಮಾತ್ರ.
ಹಂಗಂತ ಹೆದರ್ಕೊಂಡ್ ಮನೇಲಿ ಕೂರಕ್ಕಾಗಲ್ಲ.
ಆಗಲ್ಲ.
ಎಕ್ಸಾಕ್ಟ್ಲಿ. ಹೊರಗಡೆ
ಏನ್ ಹೇಳ್ತೀರಾ ಮೇಡಮ್ Rameshwaram cafe ಬಗ್ಗೆ? ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಜವಾಗ್ಲೂ ಬೇಜಾರ ಇದೆ, ಆಗ್ಬಾರ್ದು.
ಬೇಜಾರಾಯ್ತಪ್ಪ.
ನಮ್ಮ ಇಲ್ಲೇ ಬ್ರಿಗೇಡ್ ಅಲ್ಲೇ ಪಕ್ಕದಲ್ಲೇ ಇದೀವಿ ನಾವು. ಆಗಾಗ ಬರ್ತಿರ್ತೀವಿ. ಬಟ್ ಇವಾಗ ಫಸ್ಟ್ ಭಯ ಆಯ್ತು ಅಷ್ಟೇ, ಆಮೇಲೆ ಏನಿಲ್ಲ.
ಇವ್ ಬೀಗ್ರು ಇವರು ಬೀಗ್ರು ಮನೆಗೆ ಬಂದಾಗೆಲ್ಲ ಇಲ್ಲಿ ಬಂದು ಏನಾದ್ರು ತಿನ್ನಿಸ್ತಾರೆ, ಕುಡಿಸ್ತಾರೆ.
ಬಟ್ ಆಗ್ಬಾರ್ದು ಇದು.
ಇಂಥ ಜಾಗದಲ್ಲಿ ಹಿಂಗಾಯ್ತಲ್ಲ ಅಂತ ನಿಜಾಗ್ಲೂ ಬೇಜಾರಿದೆ.
ನೀವಂತೂ ಪರ್ಮನೆಂಟ್ ಇಲ್ಲಿಗೆ ಪರ್ಮನೆಂಟ್ ಆಗಿ ಬರ್ತಾ ಇರ್ತೀರ.
ಹಿಂಗಾಗ್ಬಾರ್ದಿತ್ತು. ಹಾ, ಎಸ್, ಆಲ್ಮೋಸ್ಟ್. ಆಕ್ಚುಲಿ ನಮಗೆ ಗೊತ್ತಿರೋರ್ದೇ ಇದು.
ಓಕೆ, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಮೇಡಮ್?
ಯಾರ ಬಗ್ಗೆ?
ಗೊತ್ತಿರೋ ಅಂತ ಹೇಳಿದ್ರಲ್ಲ.
ಓನರು
ಅದೇ ಮೇಡಮ್, ಅವ್ರ ಬಗ್ಗೆ ಏನ್
ರಿಯಲಿ ಪಿಟಿ ದೆಮ್. ಅವರು ಏನೋ ಜನತೆಗೆ ಒಳ್ಳೇದ್ ಮಾಡೋಣ, ಒಳ್ಳೆ ಫುಡ್ ಕೊಟ್ಟು ಒಳ್ಳೆ ಹೆಸರು ಪಡೆಯೋಣ ಅಂತ ಹೋಗೋಷ್ಟೊತ್ತಿಗೆ ಯಾರೋ ಹೊಟ್ಟೆಯವರಿಂದ ಮಾಡಿದ್ರ ಅಥವಾ ಹಿಂಗಾಗ್ತಾ ಇದೆ. ದೇಶಕ್ಕೆ ಭಯ ಹುಟ್ಸೋಕೆ ಜನಗಳಿಗೆ.
ಇನ್ವಾಲ್ವ್ ಆಗಿರ್ತಾರ?
ಇಲ್ಲ, I don't think so.
ಭಯೋತ್ಪಾದನೆ ನಿಲ್ಬೇಕು ಮಾತ್ರ. ಈ ಭಯೋತ್ಪಾದಕರದು
Rameshwaram cafe ಬಗ್ಗೆ ನೀವೇನಾದ್ರು?
ಎಲ್ರಿಗೂ ಎಲ್ಲ ಕಡೆನೂ ಕಿಚನ್ ಇರುತ್ತೆ, ಎಲ್ಲರೂ ಅಡುಗೆ ಮಾಡ್ಕೋಬೇಕು ಅನ್ನೋದು ಎಲ್ಲಿಲ್ಲ.
ಬಹಳ ಇಂಪಾರ್ಟೆಂಟ್.
ಕ್ಲೆನ್ಲಿನೆಸ್ ಇದೆ, ಒಳ್ಳೆ ಊಟ ಕೊಡ್ತಿದ್ದಾರೆ, ಒಳ್ಳೆ ತಿಂಡಿ ಕೊಡ್ತಿದ್ದಾರೆ.
ನಾರ್ಮಲ್ ಹೋಟ್ಲಲ್ಲಿ ತಿನ್ನೋದಕ್ಕೂ ಮತ್ತೆ Rameshwaram cafe ಬಂದು ಫೀಲ್ ಮಾಡೋದಕ್ಕೂ
ಡಿಫ್ರೆನ್ಸ್ ಇದೆ.
ಇದೆ, ಇಲ್ಲಿ ರುಚಿಯಾಗಿ.
ಕ್ಲೀನ್ಲಿನೆಸ್, ರುಚಿ ಎಲ್ಲ ರೀತಿನಲ್ಲೂ.
ಒಂದು ಹಳ್ಳಿ ವೈಬ್ ಸಿಗುತ್ತಾ ನಿಮಗೆ?
ಯಾ.
It's a combination of modern and
Rameshwara ಇದು ಆಗಿದೆ ಅಂದ ತಕ್ಷಣ ನಿಲ್ಬಾರ್ದು, ಇನ್ನೂ.
ಇಲ್ಲ ಮೇಡಮ್, ಅದಾಗಿರೋದು ಇನ್ನ ಎತ್ತರ ಬೆಳೆಯುತ್ತೆ.
ಹೌದೌದು.
ಅದಾಗಿರೋದು
ಇನ್ನ ಫೇಮ್ ಆಯ್ತು ಅವರಿಗೆ, ಇನ್ನ ಅವರಿಗೆ ಫೆಮಿಲಿಯಾರಿಟಿ ಸಿಕ್ಕಂಗಾಯ್ತು. ಇನ್ನ ಚೆನ್ನಾಗಿ ಬೆಳೀಲಿ, ಉದ್ಧಾರ ಆಗ್ಲಿ. ಭಯೋತ್ಪಾದನೆ ಹೋಗ್ಬೇಕು, ಜನಗಳಲ್ಲಿ ಭಯ ಹೋಗ್ಬೇಕು. ಇಷ್ಟೇ ತಾನೇ ಮಾಡೋದು ಇವರು, ಏನು ಮಾಡೋಕ್ಕಾಗಲ್ಲ ಇವ್ರ ಕೈನಲ್ಲಿ ಅಂತ.
Rameshwaram cafe ಬಗ್ಗೆ ನೆಗೆಟಿವ್ ಆಗಿ ಏನಾದ್ರು ಇದೆಯಾ ನಿಮ್ ಕಡೆ? ನೆಗೆಟಿವ್?
ಯಾಕೆ ನೆಗೆಟಿವ್ ಇರುತ್ತೆ? ಒಳ್ಳೆ ಫುಡ್ ಕೊಡ್ತಿದ್ದಾರೆ, ಒಳ್ಳೆ ಊಟ ಮಾಡ್ತಿದ್ದಾರೆ.
ಇದೆ ಅಂದ್ರೆ ನೆಗೆಟಿವ್ ಇದ್ದೇ ಇರುತ್ತಲ್ವಾ? ಸೊ ಹಾಗಾಗಿ.
ನಮ್ಮಿಂದ ಇಲ್ಲ.
ನಮ್ಮ ಕಡೆಯಿಂದ.
ನಮ್ಮಿಂದ ಇಲ್ಲ.
Okay madam.
Thank you so much.
ಹೆಸರೇನಪ್ಪ ನಿಂದು?
ಉಷಾ.
ಏನ್ ತಿಂದೆ ಇಲ್ಲಿ?
ಇಡ್ಲಿ.
ಇಲ್ಲಿ ಹೆಂಗಿತ್ತು?
ಚೆನ್ನಾಗಿ.
ಚೆನ್ನಾಗಿತ್ತಾ? ನಮಸ್ತೆ.
ನಮಸ್ತೆ.
ಎಷ್ಟು ದಿನ ಬರ್ತಾ ಇದ್ದೀರಾ ಸರ್ ರಾಮೇಶ್ವರಂ ಕೆಫೆಗೆ?
ನಾವಿಲ್ಲಿ ಇದೇ ಏರಿಯಾ ಅವರು, ಸೊ ಇಲ್ಲೇ ಸುತ್ತಾಡ್ತಾ ಇರ್ತೀವಿ. ಸೊ ಇದು ಮೂರನೇ ನಾಲ್ಕನೇ ಸಲ ಇಲ್ಲಿ ಬರ್ತಾರೆ.
ಹೇಗಿರುತ್ತೆ ಸರ್ ಇಲ್ಲಿ?
ಫುಡ್ ಇಲ್ಲಿ ಚೆನ್ನಾಗಿರುತ್ತೆ. ಬಟ್ ಏನು ಅಂದರೆ ಒಂದು ಕ್ರೌಡ್, ಒಂದು ಎನ್ವಿರಾನ್ಮೆಂಟ್ ಇರೋದ್ರಿಂದ ಇನ್ನೂ ನಮಗೆ ಫುಡ್ ಟೇಸ್ಟ್ಗಿಂತ ಅಲ್ಲೊಂದು ವಾತಾವರಣ ಚೆನ್ನಾಗಿರುತ್ತಲ್ಲ, ವೈಬ್.
ಪಾಸಿಟಿವ್ ಆಗಿ ಹೇಳ್ಬೇಕಂದ್ರೆ ರಾಮೇಶ್ವರಂ
ಪಾಸಿಟಿವ್ ಅಂದರೆ ಟರ್ನ್ ಅರೌಂಡ್ ಟೈಮು. ಒಂದು ಆರ್ಡರ್ ಕೊಟ್ಟಿದ ತಕ್ಷಣ ಎಷ್ಟು ಬೇಗ ಬರುತ್ತೆ ಅನ್ನೋದು, ಅದು ತುಂಬ ಕ್ವಿಕ್ಕು. ಮತ್ತು ಒಂದೇನು ಅಂದರೆ ನೀಟಾಗಿರುತ್ತೆ. ಮತ್ತು ಟೈಮಿಂಗ್ಸು 5 ಗಂಟೆಯಿಂದ 1 ಗಂಟೆ ರಾತ್ರಿ ನೆಕ್ಸ್ಟ್ ದಿನವರೆಗೂ ಓಪನ್ ಆಗಿರುತ್ತಲ್ಲ, ಅದು ಕ್ಯಾಚು. ಮತ್ತು ಜನರಿಗೆ ಇಲ್ಲ ಎಲ್ಲ ಕಡೆ ಕೂತ್ಕೊಂಡು ತಿನ್ಬೋದು. ಸೀಟಿಂಗ್ ಅಂತ ಅಲ್ಲೇ ಕೂತ್ಕೊಂಡಿರ್ಬೇಕು ಅಂತಿಲ್ಲ, ನಿಂತ್ಕೊಂಡು ಕುಡಿಬೋದು.
ಅದೊಂದು ಹಳ್ಳಿ ವೈಬಿಂಗ್.
ಅದು ಹಳ್ಳಿ ವೈಬ್ ಒಂದು ಆಗುತ್ತೆ. ಮತ್ತು ನ್ಯೂ ಜೆನ್ನು ಚಕ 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 ಅಂತ ಬೇಗ ಬೇಗ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಇರುತ್ತಲ್ಲ, ಅದು it's
so positive ಅಂದ್ರೆ ನೆಗೆಟಿವ್ ಆಗಿ ಸಮಥಿಂಗ್ ಏನಾದ್ರು ನೆಗೆಟಿವ್ ಆಗಿ ಹೇಳ್ಬೇಕು.
ನೆಗೆಟಿವ್ ಹೇಳಬೇಕು ಅಂದರೆ ನನ್ನ ಪ್ರಕಾರ ಅನ್ಸಿದೇನು ಅಂದರೆ ಸ್ವಲ್ಪ ಹೈಪ್ಡ್ ಅಪ್ ಅಂತ ಅನಿಸ್ತು ಇನಿಷಿಯಲಿ. ಟೇಸ್ಟ್ ವೈಸ್ ಹೋದರೆ ನಮ್ಮ ಬೆಂಗಳೂರಿಯನ್ ಆಗಿರೋರ್ಗೆ ಗೊತ್ತಿರುತ್ತೆ ಎಷ್ಟು ಜಾಗಗಳು ಚೆನ್ನಾಗಿರೋ ಊಟ ತಿಂಡಿಗಳೆಲ್ಲ ಸಿಗುತ್ತೆ ಅಂತ ಸ್ವಲ್ಪ ಅನಿಸ್ತು. ಬಟ್ ಅಲ್ಟಿಮೇಟ್ಲಿ ಏನು ಅಂದರೆ ಒಂದು ಎಕ್ಸ್ ಫ್ಯಾಕ್ಟರ್ ಅನ್ನೋದು ಇರುತ್ತಲ್ಲ ಫುಡ್ಡಲ್ಲಿ, ಅದು ಇಲ್ಲಿ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅನ್ಕೋತೀನಿ. ಉಪಯೋಗಿಸೋ ತುಪ್ಪ ಆಗಿರ್ಬೋದು, ಆ ಚಟ್ನಿಗಳಾಗಿರ್ಬೋದು, ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. Rameshwaram cafe ಒಂದು ಬೆಂಗಳೂರಲ್ಲಿ ಏನು ನಡೆದ್ರು ಒಂದು ಎಮೋಷನ್ ಅಂತಾನೆ ಅಂತೀವಿ. ಯಾವುದೋ ಗೇಮ್ ಹೋದ್ರೆ, ಕ್ರಿಕೆಟ್ ಆಡಿದ್ರೆ RCB ಅಂದರೆ ಒಂದು ಎಮೋಷನ್ನು. ಅದೇ ಥರ Rameshwaram cafe ಆಗಿರ್ಬೋದು, ಇನ್ನು ಯಾವುದೋ ಬೇರೆ ಫುಡ್ ಔಟ್ಲೆಟ್ ಆಗಿರ್ಬೋದು, ಅದೆಲ್ಲ ಒಂದು ಎಮೋಷನ್ನು. ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ ಖುಷಿ ಪಡ್ಬೇಕು ಜನರು.
ಅವ್ರು ಬರ್ದಲ್ಲದೆ ಅವ್ರ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕು. ಪರಿವಾರದೊಂದಿಗೆ ಬಂದ್ರೆ ಇನ್ನೂ ಉತ್ತಮ. Bangalore is the dosa capital of the world. So ಹಾಗಾಗಿ ರಾಮೇಶ್ವರಂ ಅಲ್ಲಿ ಬಂದ್ಬಿಟ್ಟು ದೋಸೆ ತಿಂದಿದ್ರೆ ಹೆಂಗೆ ಅಂತ ಹೇಳಲ್ವಾ, ಆ ತರ ಅದಂಗೆ. ಸೊ ಅದಕ್ಕೆ ಇವತ್ತು ಬಂದಿದ್ದೆ ನಾವೆಲ್ಲರೂ ದೋಸೆ ತಿನ್ನಕ್ಕೆ. ಚೆನ್ನಾಗಿತ್ತು. ಅಲ್ಟಿಮೇಟ್ಲಿ ಅದು ಒಂದ್ ದಿನಕ್ಕೆ ಅದು ಒಂದು ಮೆಮೊರಿ. ಒಂದ್ ದಿವಸ ಬಂದ್ರೆ ಎಲ್ಲಿ ಬಂದ್ರು ನೀವು ನೆನ್ಪಿಟ್ಕೋತೀರಾ, ಓ ನಾವು ಇವತ್ತಿನ ದಿವಸ ಇಲ್ಲಿಗೆ ಬಂದಿದ್ವಿ ಅನ್ನೋದು. ಒಂದ್ ಫೋಟೋ ತಗೊಳ್ಳೋದಾಗ್ಲಿ, ಒಂದ್ ಊಟ ತಿಂದಿದ್ದಾಗ್ಲಿ ಒಂದ್ ನೆನಪು ನಮ್ಗೆ. ಇಲ್ಲಿ ಬಂದ್ಬಿಟ್ಟು ತಿಂಡಿ ತಿಂದಿದ್ವಿ ಅನ್ನೋದು ಒಂದ್ ನೆನಪು. ಕಾಫಿ ಕುಡ್ಕೊಂಡು ಚೆನ್ನಾಗಿ ಜಾಲಿಯಾಗಿ ಬಂದ್ಬೋದು. ಅಡಚಣೆಗಳು ಇದ್ದೇ ಇರ್ತವೆ, ಎಲ್ಲಾ ಕಡೆನೂ ಇರುತ್ತೆ. ಭಯೋತ್ಪಾದನೆ ಅದೆಲ್ಲ ನಡೆದೇ ನಡೆಯುತ್ತೆ. ನಡೀದೇ ಇರಂಗ್ ನಾವು ನೋಡ್ಕೋಬೇಕು, ನಮ್ಮ ಕರ್ತವ್ಯ ಕೂಡ. ಜನತೆಯಾಗಿ ನಾವು ಅದನ್ನೆಲ್ಲ ನೋಡ್ಕೋಬೇಕು. ಏನ್ ಯಾರಿದ್ದಾರೆ, ಬ್ಯಾಗ್ ಇಟ್ಟಿದಾರ, ಇದು ಇಟ್ಟಿದಾರ ಅಂತೆಲ್ಲ. ಏನಿದ್ರು ನಾವು ಬಂದಿರೋದು ಇಲ್ಲಿ ಚೆನ್ನಾಗಿರೋಕೆ. ಬೆಂಗಳೂರು ನಮ್ಗೆ ಒಂದು ಆ ತರ ಒಂದು ಔಟ್ಲೆಟ್ಸ್ ಕೊಡ್ತವೆ. ಸೊ ಹಾಗಾಗಿ
ಒಂದು 2-3 ಮಂತ್ಸಿಂದ ಬರ್ತಾ ಇದ್ದೀನಿ ಸರ್. ಟೇಸ್ಟ್ ಎಲ್ಲ ಓಕೆ, ಚೆನ್ನಾಗಿರುತ್ತೆ. ಬಟ್ ಹೈಪ್ ಆದಷ್ಟು ಚೆನ್ನಾಗೇನಿಲ್ಲ. ನಾವು ಎವ್ರಿ ಡೇ ವಾಕಿಂಗ್ ಬಂದಾಗ ಎವ್ರಿ ಡೇ ಕಾಫಿಗೆ ಇಲ್ಲೇ ಬರೋದು. ನಮಗೆ ಇಲ್ಲಿ ಮನೆ ಪಕ್ಕದಲ್ಲಿದೆ, ಈ ಸರೌಂಡಿಂಗ್ಸಲ್ಲಿ ಇದೆ ಸ್ವಲ್ಪ ಬೆಟರ್ ಜಾಗ ಅಂತೂ. ಆಮೇಲೆ ಸ್ವಲ್ಪ ಎನ್ವಿರಾನ್ಮೆಂಟ್ ಎಲ್ಲ ಸ್ವಲ್ಪ ಕುತ್ಕೊಳ್ಳೋಕೆ ಅದಕ್ಕೆ ಇದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿದೆ, ಅದಕ್ಕೆ ಬರ್ತೀವಿ.
ಇದೊಂದು ಒಳ್ಳೆ ಹಳ್ಳಿ ಫೀಲ್ ಕೊಡುತ್ತೆ.
ಹೌದೌದು. ಈ ಥರ ಕ್ರೌಡೆಡ್ ಪ್ಲೇಸಸ್ ನೋಡ್ಕೊಂತಾರೆ, ಸ್ವಲ್ಪ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಸೊ ಅದಕ್ಕೆ ಇವರು ಹೋಟ್ಲವರು ಸ್ವಲ್ಪ ಸೆಕ್ಯೂರಿಟಿ ಇದು ಮಾಡಬೇಕಾಗತ್ತೆ. ಯಾವ್ದಾದ್ರು ಒಂದು ಸಿವಿಲ್ ಡ್ರೆಸ್ಸಲ್ಲಿ ಯಾರನ್ನ ಅಬ್ಸರ್ವ್ ಮಾಡ್ತಾ ಇರಬೇಕಾಗತ್ತೆ. ಒಂದು ಇಬ್ಬರು ಮೂವರು ಅಪಾಯಿಂಟ್ಮೆಂಟ್ ಮಾಡಿ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ.
ಇವಾಗ ಏನಾದ್ರು ಆ ಟೈಮಲ್ಲಿ ನೀವು ಅಲ್ಲೇ ಅದೇ ಹೋಟ್ಲಲ್ಲಿ ಇದ್ದಿದ್ರೆ ನೀವ್ ಏನ್ ಮಾಡ್ತಿದ್ರಿ ಸರ್? ಮತ್ತೆ ಆ ಹೋಟ್ಲಿಗೆ ಬರ್ತಿದ್ರ ಮನೇಲಿ?
1 or 2 days ಬರ್ತಾ ಇರ್ಲಿಲ್ಲ. ಆಮೇಲೆ ಮೋಸ್ಟ್ಲಿ
ಭಯ ಉಂಟಾಗ್ತಿತ್ತು.
2-3 ಡೇಸ್ ಭಯ ಆಗ್ತಿತ್ತು, ಆಮೇಲೆ ರೆಗ್ಯುಲರ್ ಆಗ್ತಿತ್ತು ಅನ್ಸುತ್ತೆ.
ಇದ್ರಲ್ಲಿ ಏನಾದ್ರು ಪೊಲಿಟಿಕಲಿ ಇನ್ವಾಲ್ವ್ ಇದೆಯಾ ಅಂತ ನಿಮ್ಗೆ ಏನಾದ್ರು?
ತುಂಬ ಒಂದು 8 ತಿಂಗಳಿಂದ ಬರ್ತಾ ಇದೆ.
ಯಾವಾಗಿಂದ ಬರ್ತಾ ಇದೆ? ಸೆಟ್ ಆಗುತ್ತೆ ನಿಮ್ಗೆ?
ಎಲ್ಲ ಚೆನ್ನಾಗಿ ಮಾಡ್ತಾರೆ, ತುಂಬ ಕ್ವಾಲಿಟಿ ದೋಸೆ ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ.
ಕ್ವಾಲಿಟಿ ಏನಾದ್ರು ಒಂದು ಸಮಸ್ಯೆ ಬಂದಿರೋದು ಫುಡ್ಡಲ್ಲಿ ಇದು
ಹೌದು. ಸಮಸ್ಯೆ ಬರದೇ ಜಾಗ ಇಲ್ಲ, ಅದನ್ನ ಅನುಸರಿಸ್ಕೊಂಡು ಹೋಗ್ಲೇಬೇಕು ದಿನ.
ಮನುಷ್ಯನ ಬಿಟ್ಟಿದ್ದು.
ಹೌದು, ಆದ್ರೆ ಮಾಡಬಾರ್ದು ಆ ಥರ. ಕರ್ನಾಟಕದಲ್ಲಿ ಆ ಥರ ವಿಷಯ ಆಗ್ಬಾರ್ದು, ಆಗ್ಲೂಬಾರ್ದು. ಹೋಮ್ ಮಿನಿಸ್ಟರ್ ಎಚ್ಚೆತ್ಕೊಂಡಿದ್ದಾರೆ. ಎಲ್ಲ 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 ಪೊಲಿಟಿಷಿಯನ್ ಒಂದಾಗಬೇಕು ಇದರಲ್ಲಿ. ಅದರಲ್ಲಿ ಬಿಜೆಪಿ, ಕಾಂಗ್ರೆಸ್, JDS ಎಲ್ಲ ಸೇರ್ಕೊಂಡು ಒಂದಾಗಿ ಜನಗಳ ಸಮಸ್ಯೆನೇ ಕಾಪಾಡೋಕ್ಕೆ ಸರ್ಕಾರ ಇರಬೇಕು.
ಅದೇ ಇವಾಗ ಉಂಟಾಗಿರೋ ಒಂದು ಸಮಸ್ಯೆ ರಾಮೇಶ್ವರಂ ಕೆಫೆನಲ್ಲಿ, ಅದ್ರಲ್ಲಿ ಏನಾದ್ರು ಕೈವಾಡ ಇದೆ ಅಂತೀರಾ ಯಾವ್ದಾದ್ರು?
ಯಾಕದು ಗೊತ್ತಿಲ್ಲ, ಅದು ತನಿಖೆ ಮಾಡ್ಬೇಕಾದ್ರೆ ಪೊಲೀಸ್ ಅವರೇ, CBIನೇ ತನಿಖೆ ಮಾಡಬೇಕು, ಇವರೇ ತನಿಖೆ ಮಾಡಬೇಕು. ಹೋಮ್ ಮಿನಿಸ್ಟರ್ ಇದಕ್ಕೆ ಪಾತ್ರದಾರ ಕೇಳಬೇಕು.
ಬಟ್ ನಿಮ್ಗೆ ಏನಾದ್ರು ಭಯ ಉಂಟಾಗಿರೋ?
ಭಯ ಇಲ್ಲ ಸ್ವಾಮಿ. ದಿನನಿತ್ಯ ಬೆಂಗಳೂರಿನಲ್ಲಿ ಜನ ಬಂದು ಹೋಯ್ತಾ ಇರ್ತಾರೆ. ನಾವು ಭಯ ಪಡ್ಕೊಂಡ್ರೆ ಜೀವನದಲ್ಲಿ ಬೆಂಗಳೂರಿನಲ್ಲಿ ಬದುಕಕ್ಕೆ ಆಗಲ್ಲ.
ಮತ್ತೆ Rameshwaram cafe ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳೋದಕ್ಕೆ?
ಚೆನ್ನಾಗಿ ನಡೆಸ್ತಾ ಇದ್ದಾರೆ ಯಾರೋ ರಾಮೇಶ್ವರ ಅಂತ ಹೆಸರಿಗೆ ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಬೆಂಗಳೂರಲ್ಲಿ ಎಂತೆಂಥ ಹೋಟ್ಲುಗಳಿತ್ತು ಅದೆಲ್ಲ ನೋಡಿದ್ರೆ ಅಷ್ಟು ಲೆವೆಲ್ಗೆ ಇಲ್ಲ. ರಾಮೇಶ್ವರಂ ಟಾಪ್ ಅಲ್ಲ ಬಿಟ್ಟಿದೆ ಈಗ ಎಲ್ಲ ಕಡೆ.
ಅದ್ರ ಹೈಜಿನಿಟಿ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಸರ್?
ಎಲ್ಲ ಬ್ರ್ಯಾಂಡ್ ಚೆನ್ನಾಗಿದೆ ಸರ್. ಓಕೆ, ಕಾಫಿ ಕುಡಿಯಕ್ಕೆ ಬಂದಿದೆ, ರೆಗ್ಯುಲರ್ ಕಾಫಿ ಕುಡಿತೀನಿ ನಾವು.
ನಿಮಗೆ ಏನ್ ಇಷ್ಟ ಆಗುತ್ತೆ? ರೆಗ್ಯುಲರ್ ಕಾಫಿ ಎಲ್ಲಿಂದ ಬರೋದು ನೀವು?
ನಾವು 30 ರೂಪಾಯಿ ಮಾಡಿದ್ದಾರೆ ರೈಟು. ನಾವು ಇಲ್ಲೇ ನಂದಿನಿ ಲೇಔಟು.
ಅಲ್ಲಿ ಕಾಫಿ ಕುಡಿಯೋಕೆ
ಹೌದು, ನಾವು ಮಹಾರಾಷ್ಟ್ರ ಲೇಔಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವ್ದಾದ್ರು ಇದೇ ಇದೇ ಪ್ಲೇಸ್ ಅಂತಾರೆ.
ಪ್ರೈಸ್ ಎಲ್ಲ ಹೇಗಿದೆ? ಪ್ರೈಸ್ ಎಲ್ಲ ಹೇಗಿರುತ್ತೆ?
30 ರೂಪಾಯಿ ಮಾಡಿದ್ದಾರೆ, ಜಾಸ್ತಿನೇ ಆಯ್ತು 30 ರೂಪಾಯಿ. ಒಬ್ಬ ನಾರ್ಮಲ್ ಪೀಪಲ್ಗೆ ಒಂದು 20 ರೂಪಾಯಿ ಮಾಡಬೇಕು.